ಅಂಬರೀಷ್ ಅಂತ ಒಂದು ಮೂವಿ ಬಂತವಾಗ ನಾನು ಸ್ಟೇಜಲ್ಲಿ ಆಂಕರಿಂಗ್ ಮಾಡಿದಾಗ DBoss ಅವರು ಎದುರುಗಡೆ ಅವ್ರು ಮಾಡ್ದಾಗ ಚಿನ್ನ ಇವೆಲ್ಲ ಮಾತಾಡ್ಬಿಟ್ಟು ಸುಮ್ಮನೆ ಬಿಡಮ್ಮ. ಸೊ ಹಂಗಾಗಿ Darshan tugudeepa ಅವರ ಒಂದು ಧ್ವನಿ ನಿಮ್ಗೋಸ್ಕರ. ರೆಡಿನಾ? Boss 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 boss. ಏ ಚಿನ್ನ ನಿಲ್ಸಮ್ಮ, ನಿಲ್ಸು. ಸೊ ಆಕ್ಚುಲಿ ಒಂದಳಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿ ಸಮಾನರಾದಂಥ ಎಲ್ಲ ನಾ ತಮ್ಮದಿರ್ಗು, ಎಲ್ಲಕ್ಕಿಂತ ಹೆಚ್ಚಾಗಿ ವೇದಿಕೆ ಮೇಲೆ ಇರುವಂತ ಎಲ್ಲ ಗುರುಗಳಿಗೂ ನನ್ನ ಪ್ರೀತಿ ಎಲ್ಲ ಸೆಲೆಬ್ರಿಟೀಸ್ಗಳು ನಿಮ್ ದಾಸ ಮಾಡುವ ನಮಸ್ಕಾರ. ಏ ಅಪ್ಪೆ ನಿಲ್ಸಮ್ಮ, ಏ ನಿಲ್ಸ ನಿಲ್ಸ ನಿಲ್ಸ. ನಾನು ಮಾತಾಡ್ಬೇಕಾದ್ರೆ ನೀನ್ ಮಾತಾಡ್ಬೇಡ, ಇಲ್ಲ ನೀನ್ ಮಾತಾಡಿ ನಾನು ಮಾತಾಡ. ಸೊ ತುಂಬಾ ಸಂತೋಷ ಆಗತ್ತೆ. ಮೊದ್ಲಿಗೆ ನಿಮ್ ಪ್ರೀತಿ ವಿಶ್ವಾಸ ಇವತ್ತು ಎಷ್ಟು ಮಟ್ಟಿಗಿತ್ತು ಅಂದ್ರೆ ಚಿನ್ನ, ನಾನು ಡೇ ಒಂದಿಂದ ಇಲ್ಲೋರು. ಏ ಚಿನ್ನ ಒಂದ್ ನಿಮಿಷ ಇರು, ನಿಲ್ಸ್ಬೇಕು ಸುಮ್ನೆ. ಏನ್ರಿ ಮೀಡಿಯಾ? ಸೊ ಆಕ್ಚುಲಿ ಕಾವೇರಿ ಕಾಲೇಜ್ ಅಂದ್ರೆ ತುಂಬಾ ಏನೋ ಪಾಪ ಚಿನ್ನ, ಇಲ್ಲ ನೀನ್ ಮಾತಾಡೋ ನಾ ಮಾತಾ ಸುಮ್ಮನೆ ಇದ್ಬಿಡ್ಬೇಕು. ಕೋಪ ಬಂದ್ರೆ ಗೊತ್ತಲ್ಲ ಚಿನ್ನ. ಸರ್ ಒಂದ್ ಕೋಪ ಒಂಚೂರು ಯಾವ ಮರಿದಕ್ಕೆ ನಾನು ಎಲ್ಲಿದ್ದೆ ಅಂತ ಗೊತ್ತಾನೆ. ಸೊ ಹಂಗಾಗಿ ಎಲ್ರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಹೋದ್ರೆ ಅಪ್ಪ ಅಮ್ಮಂಗೆ ಒಂದು ಒಳ್ಳೆ ಹೆಸರು ತಂದ್ರೆ. ಸೊ ಆ ತಾಯಿ ಚಾಮುಂಡೇಶ್ವರಿ ಕಾವೇರಿ ಕಾಲೇಜ್ನ ಎಲ್ಲ ಸ್ಟೂಡೆಂಟ್ಸ್ಗೂ, ಹೊರಗಡೆ ಬಂದರು ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೂ ನನ್ನ ಕಡೆಯಿಂದ ಆಲ್ the best ಚಿನ್ನ. ಸೊ ಅದೊಂದು ಹೇಳಕ್ ಇಷ್ಟಪಡ್ತಾ, ದಯವಿಟ್ಟು ಎಲ್ಲ ಕಲಾವಿದರಿಗೂ ರೆಸ್ಪೆಕ್ಟ್ ಕೊಟ್ರೆ ನನ್ನ ಸಿನಿಮಾ ಆದಷ್ಟು ಬೇಗ ಬರುತ್ತೆ. ನನ್ನ ಬರ್ಡೇಗೆ ಹೆಚ್ಚಿನ ನಾಳೆ ನನ್ನ ಬರ್ಡೇಗೆ ಟ್ರೇಲರ್ ಬರ್ತದೆ, ದಯವಿಟ್ಟು ಡೆವಿಲ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಸೊ ಎಲ್ರಿಗೂ ಕೈ ಮುಗಿದು ಕೇಳ್ತಾ, ಆಕ್ಚುಲಿ ತುಂಬಾ ಸಂತೋಷ ಆಯ್ತು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಚಿನ್ನ. Thank you ಮಾ.